ವೀಕ್ಷಕರೇ, ಆ ದಿನ ದೆಹಲಿಯ ವಾತಾವರಣ ತುಂಬಾ ಶಾಂತವಾಗಿತ್ತು. ಸಂಸತ್ನ ಭವನದ ಒಳಗೆ ದೇಶದ ಪ್ರಮುಖ ನಾಯಕರು ಚರ್ಚೆಯಲ್ಲಿ ಬ್ಯುಸಿಯಾಗಿದ್ರು. ಆದರೆ ಮುಂದಿನ ಕೆಲವೇ ಕ್ಷಣಗಳಲ್ಲಿ ಯಾರು ಕೂಡ ಊಹೆ ಮಾಡದಂತ ಒಂದು ಘಟನೆ, ಅಂದ್ರೆ ಭಾರತದ ಹೃದಯ ಭಾಗನೇ ನಡುಗಿ ಹೋಗಲಿದೆ ಅಂತ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಒಂದು ಬಿಳಿ ಅಂಬಾಸಿಡರ್ ಕಾರು, ಅದರಲ್ಲಿ ಐದು ಜನ ಕೂತಿದ್ರು. ಅವ್ರ ಮನ್ಸಲ್ಲಿ ಒಂದು ಭಯಾನಕವಾದಂತಹ ಪ್ಲಾನ್ ಇತ್ತು. ಮತ್ತೆ ಕೇವಲ ಅರ್ಧ ಗಂಟೆ ಒಳಗೆ ಆ ಒಂದು ಕಾರು ಮತ್ತೆ ಆಮೇಲೆ ಅವರ ಗುಂಡಿನ ಸದ್ದು ಇಡೀ ದೇಶದ ಇತಿಹಾಸದಲ್ಲೇ ಅಚ್ಚಳಿಯದೆ ಗುರುತಾಗಿ ಉಳಿದು ಹೋಗೋದ್ರಲ್ಲಿತ್ತು. ವೀಕ್ಷಕರೇ, ಇದು ಎರಡ್ ಸಾವಿರದ ಒಂದರ ಸಂಸತ್ ದಾಳಿಯ ನಿಜವಾದ ಕತೆ. ಈ ಒಂದು ರಿಯಲ್ ಸ್ಟೋರಿ ಯಾವ ಸಿನಿಮಾ ಕತೆಗಿಂತನೂ ಕಡಿಮೆ ಇಲ್ಲ. ಈ ಒಂದು ಘಟನೆ ಕುರಿತಾದಂತಹ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ವೀಕ್ಷಕರೇ, ಅದು ಎರಡು ಸಾವಿರದ ಒಂದನೇ ಇಸ್ವಿ ಡಿಸೆಂಬರ್ ಹದಿಮೂರನೇ ತಾರೀಕು. ಈ ಒಂದು ದಿನ ಸಂಸತ್ತಿನ ಮೇಲೆ ದಾಳಿ ಮಾಡೋದಕ್ಕೆ ಉಗ್ರರು ತಯಾರಿ ನಡೆಸಿದ್ರು. ದಾಳಿಗೆ ಉಪಯೋಗ ಆಗುವಂತ ಎಲ್ಲಾ ಸಾಮಗ್ರಿಗಳನ್ನು ಕೂಡ ಉಗ್ರರು ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಅಂಬಾಸಿಡರ್ ಕಾರ್ನಲ್ಲಿ ಇಡ್ತಾರೆ. ಈ ಎಲ್ಲಾ ವಸ್ತುಗಳನ್ನು ಕೂಡ ಇಟ್ಟ ನಂತರ ಈ ಐದು ಜನ ಉಗ್ರರು ಸಂಸತ್ನ ಮೇಲೆ ದಾಳಿ ಮಾಡೋದಕ್ಕೆ ಹೊರಡ್ತಾರೆ. ಅವರ ಅಂಬಾಸಿಡರ್ ಕಾರ್ ಸಂಸತ್ತಿನ ಬಳಿ ತಲುಪ್ತಿದ್ದ ಹಾಗೇನೆ ಅವರು ಕಾರನ್ನು ನಿಲ್ಲಿಸಿ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅನ್ನುವಂತ ಒಂದು ನಕಲಿ ಸ್ಟಿಕ್ಕರ್ ಅನ್ನ ಕಾರಿನ ಮೇಲೆ ಫ್ರಂಟ್ ಗ್ಲಾಸ್ ನಲ್ಲೇ ಅಂಟಿಸ್ತಾರೆ. ಸುಮಾರು ಹತ್ತು ನಲವತ್ತಕ್ಕೆ ಮೊಹಮ್ಮದ್ ಎಂಬ ಉಗ್ರ ಅಫ್ಜಲ್ ಗುರುಗೆ ಫೋನ್ ಮಾಡಿ ಪಾರ್ಲಿಮೆಂಟ್ ನ ಒಳಗೆ ಯಾವ ಯಾವ ವಿಐಪಿ ಇದ್ದಾರೆ ಟಿವಿಯಲ್ಲಿ ನೋಡ್ ಹೇಳು ಅಂತ ಕೇಳ್ತಾನೆ. ಆದ್ರೆ ಆ ಒಂದ್ ಸಮಯದಲ್ಲಿ ಅಫ್ಜಲ್ ಆಜ್ದಾಪುರ್ ಮಂಡಿಯಲ್ಲಿ ಇದ್ದ. ಅಲ್ಲಿ ಇದ್ದಕ್ಕಿದ್ದಂತೆ ಪವರ್ ಕಟ್ ಆಗಿತ್ತು. ಹೀಗಾಗಿ ಅವನಿಗೆ ಡೀಟೇಲ್ಸ್ ಅನ್ನು ಹೇಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇನ್ನು ಶೌಕತ್, ಅಫ್ಜಲ್ ಮತ್ತೆ ಗಿಲಾನಿ ಎಂಬ ಮೂವರು ಉಗ್ರಗಾಮಿಗಳ ಕೆಲಸ ಮುಗ್ದಿತ್ತು. ಈ ಐದು ಜನ ಉಗ್ರರು ಕಾರನ್ನು ತೆಗೆದುಕೊಂಡು ಪಾರ್ಲಿಮೆಂಟ್ ನ ಕಡೆಗೆ ಹೊರಡ್ತಾರೆ. ಆ ಒಂದು ಸಮಯದಲ್ಲಿ ಅಫ್ಜಲ್ ಮತ್ತು ಶೌಕತ್ ಇಬ್ರು ಕೂಡ ಡೆಲ್ಲಿಯಲ್ಲಿ ಇರದೆ ಕಾಶ್ಮೀರ್ಗೆ ಹೋಗಬೇಕು ಅಂತ ತೀರ್ಮಾನಿಸಿದ್ರು. ಆದ್ರೆ ಗಿಲಾನಿ, ನಾನು ದೆಹಲಿಯಲ್ಲೇ ಉಳಿತೀನಿ ಮತ್ತೆ ನನ್ನ ಪಾಲಿನ ಎರಡು ಲಕ್ಷ ಹಣವನ್ನ ಕಾಶ್ಮೀರದಲ್ಲಿರುವಂತಹ ನನ್ನ ಕುಟುಂಬಕ್ಕೆ ಕೊಡು ಅಂತ ಹೇಳ್ತಾನೆ. ಮತ್ತೆ ಈ ಅಫ್ಜಲ್ ಮತ್ತು ಶೌಕತ್ ಏನ್ ಮಾಡ್ತಾರೆ ಅಂದ್ರೆ, ಅವ್ರ ಬಳಿ ಒಂದು ಟ್ರಕ್ ಇತ್ತು. ಅದು ಶೌಕತ್ನ ಹೆಂಡತಿಯ ಹೆಸರಲ್ಲಿ ರಿಜಿಸ್ಟರ್ ಆಗಿತ್ತು. ಆ ಒಂದು ಟ್ರಕ್ ನಲ್ಲಿ ಕೂತು ಆರಾಮಾಗಿ ಶ್ರೀನಗರದ ಕಡೆ ಹೊರಟು ಹೋಗ್ತಾರೆ. ಈ ಕಡೆ ಈ ಐದು ಜನ ಉಗ್ರರು ಅಂಬಾಸಿಡರ್ ಕಾರ್ನಲ್ಲಿ ಕೂತು ಸಂಸತ್ನ ಮೇಲೆ ದಾಳಿ ಮಾಡೋದಕ್ಕೆ ಹೊರಡ್ತಾರೆ. ಹನ್ನೊಂದು ಗಂಟೆ ಸುಮಾರಿಗೆ ಅವರು ಪಾರ್ಲಿಮೆಂಟ್ ಅನ್ನ ತಲುಪಿದ್ರು. ಪಾರ್ಲಿಮೆಂಟ್ ನ ಸೆಷನ್ ಕೂಡ ಹನ್ನೊಂದು ಗಂಟೆಗೆನೆ ಶುರುವಾಗುತ್ತೆ. ಹಳೆಯ ಇಂಡಿಯನ್ ಪಾರ್ಲಿಮೆಂಟ್ ನ ಬಿಲ್ಡಿಂಗ್ ಆ ಒಂದು ಸಮಯದಲ್ಲಿ ರೌಂಡ್ ಶೇಪ್ ಅಲ್ಲಿ ಇತ್ತು. ಅದರ ಒಳಗೆ ಪ್ರವೇಶ ಮಾಡೋದಕ್ಕೆ ಒಂದರಿಂದ ಹನ್ನೆರಡರವರೆಗೂ ದೊಡ್ಡ ವುಡನ್ ಗೇಟ್ಸ್ ಗಳು ಇದ್ವು. ಮತ್ತೆ ಅವೆಲ್ಲವೂ ಕೂಡ ಆಂಟಿ ಕ್ಲಾಕ್ ಡೈರೆಕ್ಷನ್ ಅಲ್ಲಿ ಇತ್ತು. ಅವುಗಳಲ್ಲಿ ಗೇಟ್ ನಂಬರ್ ಹನ್ನೊಂದರ ಮೂಲಕ ಭಾರತದ ವೈಸ್ ಪ್ರೆಸಿಡೆಂಟ್ ಒಳಗಡೆ ಬರ್ತಾರೆ ಮತ್ತೆ ಹೊರಗಡೆ ಹೋಗ್ತಾರೆ. ಇನ್ನು ಉಳಿದಂತ ಗೇಟ್ಗಳಿಂದ ಇತರೆ ರಾಜಕಾರಣಿಗಳು ಒಳಗೆ ಮತ್ತು ಹೊರಗಡೆ ಹೋಗ್ತಿದ್ರು. ಆ ಒಂದು ಪಾರ್ಲಿಮೆಂಟ್ ಬಿಲ್ಡಿಂಗ್ ನ ಸುತ್ತನೂ ಕೂಡ ಒಂದು ದೊಡ್ಡ ವೃತ್ತಾಕಾರದ ರೋಡ್ ಇತ್ತು. ಆ ಒಂದು ರಸ್ತೆನ ತಲುಪೋದಕ್ಕೆ ಏಳು ಐರನ್ ಗೇಟ್ಸ್ ಬ್ಯಾರಿಕೇಡಿಂಗ್ ರೀತಿ ಇದ್ವು. ಇದೇ ಆ ಏಳು ಎಂಟ್ರಿ ಪಾಯಿಂಟ್ಸ್ ಆಗಿತ್ತು. ಇಲ್ಲಿ ಯಾವಾಗ್ಲಾದ್ರೂ ಯಾವ್ದಾದ್ರೂ ವಾಹನ ಬರ್ತಿದ್ರೆ ಮೊದಲು I D check ಅನ್ನ ಮಾಡಿಸ್ಬೇಕು. ಮತ್ತೆ ಚೆಕಿಂಗ್ ಆದ ನಂತರ ಮಾತ್ರ ಆ ಒಂದು ರಸ್ತೆಯಲ್ಲಿ ಪ್ರವೇಶ ಮಾಡೋದಕ್ಕೆ ಅನುಮತಿ ಸಿಗ್ತಾ ಇತ್ತು. ಎರಡ್ ಸಾವಿರದ ಒಂದರಲ್ಲಿ ಹಳೆಯ ಸಂಸತ್ನ ಕಟ್ಟಡದಲ್ಲಿ ತ್ರೀ ಲೇಯರ್ ಸೆಕ್ಯೂರಿಟಿ ಇತ್ತು. ಸಿಆರ್ಪಿಎಫ್, ಐಟಿಪಿಬಿ ಮತ್ತು ಡೆಲ್ಲಿ ಪೊಲೀಸ್ ಪಾರ್ಲಿಮೆಂಟ್ ಅನ್ನ ನೋಡ್ಕೊಳ್ತಿದ್ರು. ಅತ್ತ ಆ ಐದು ಜನ ಉಗ್ರರು ಪಾರ್ಲಿಮೆಂಟ್ ನ ಕಡೆಗೆ ಬರ್ತಿದ್ರೆ ಇತ್ತ ಪಾರ್ಲಿಮೆಂಟ್ ನಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇತ್ತು. ರಾಜ್ಯಸಭಾ ಮತ್ತು ಲೋಕಸಭಾ ಎರಡೂ ಕೂಡ ಕಾರ್ಯನಿರ್ವಹಣೆಯಲ್ಲಿ ಇದ್ವು. ಹನ್ನೊಂದು ಗಂಟೆ ಆಗ್ತಿದ್ದಂತೆಯೇ ಸಂಸತ್ನ ಅಧಿವೇಶನ ಶುರುವಾಗುತ್ತೆ ಮತ್ತೆ ಆ ಒಂದು ಸೆಷನ್ ಮಧ್ಯಾಹ್ನ ಒಂದು ಗಂಟೆವರೆಗೂ ನಡಿಬೇಕಾಗುತ್ತೆ. ಆದ್ರೆ ಮಧ್ಯದಲ್ಲಿ ಒಂದು ತೊಂದರೆ ಉಂಟಾಗುತ್ತೆ. ಆ ಒಂದು ಸಮಯದಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಇತ್ತು. ಮತ್ತೆ ಕಾರ್ಗಿಲ್ನ ಯುದ್ಧದಲ್ಲಿ ಹುತಾತ್ಮರಾದಂತಹ ಸೈನಿಕರಿಗಾಗಿ ದುಬಾರಿ ಶವದ ಪೆಟ್ಟಿಗೆಗಳನ್ನ ಖರೀದಿ ಮಾಡಿದಂತ ವಿಷಯದ ಬಗ್ಗೆ ಆಪೋಸಿಷನ್ ಅಂದ್ರೆ ಕಾಂಗ್ರೆಸ್ ಬಿಜೆಪಿ ನಾಯಕರಿಗೆ ರಾಜೀನಾಮೆ ಕೊಡುವಂತೆ ಕೇಳ್ಕೊಳ್ತಿದ್ರು. ಈ ಒಂದು ವಿಚಾರದಿಂದ ಸಂಸತ್ನಲ್ಲಿ ತುಂಬಾ ಗದ್ದಲ ಮತ್ತು ಕೂಗಾಟ ನಡೀತಾ ಇತ್ತು. ಗಲಾಟೆ ಹೆಚ್ಚಾಗ್ತಿದ್ದಂತೆ ಸ್ಪೀಕರ್ ಅವರು ಹನ್ನೊಂದು ಇಪ್ಪತ್ತಕ್ಕೆ ಸಂಪೂರ್ಣ ಸೆಷನ್ ಅನ್ನ ನಲವತ್ತು ನಿಮಿಷಗಳ ಕಾಲ ಸ್ಥಗಿತಗೊಳಿಸ್ತಾರೆ ಮತ್ತೆ ಪುನಃ ಹನ್ನೆರಡು ಗಂಟೆಗೆ ಪ್ರಾರಂಭ ಮಾಡೋಣ ಅಂತ ಹೇಳ್ತಾರೆ. ಇದನ್ನ ಕೇಳ್ತಿದ್ದ ಹಾಗೇನೆ ಪಿಎಂ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಸೋನಿಯಾ ಗಾಂಧಿ ತಮ್ಮ ಗವರ್ನಮೆಂಟ್ ಬಂಗ್ಲಾ ಕಡೆಗೆ ಹೊರಡ್ತಾರೆ. ಆದ್ರೆ ಎಲ್ ಕೆ ಅಡ್ವಾಣಿ, ಅರುಣ್ ಜೇಟ್ಲಿ, ಸುಷ್ಮಾ ಸ್ವರಾಜ್, ಮನಮೋಹನ್ ಸಿಂಗ್, ಪ್ರಮೋದ್ ಮಹಾಜನ್ ಮತ್ತೆ ಉಳಿದಂತ ಸುಮಾರು ಇನ್ನೂರು ಪ್ರಮುಖ ನಾಯಕರು ಸಂಸತ್ನ ಒಳಗೇನೆ ಇದ್ರು. ಸುಮಾರು ಹನ್ನೊಂದು ಮೂವತ್ತಕ್ಕೆ ಉಗ್ರರ ಬಿಳಿ ಅಂಬಾಸಿಡರ್ ಕಾರ್ ಎರಡನೇ ಐರನ್ ಗೇಟ್ ಬಳಿ ತಲುಪುತ್ತೆ. ಹೋಮ್ ಮಿನಿಸ್ಟರ್ ಎಂಬ ಸ್ಟಿಕ್ಕರ್ ಅನ್ನು ಅಂಟಿಸಿದ್ರಿಂದ ಅವರಿಗೆ ಪ್ರವೇಶ ಸಿಕ್ಕಿತ್ತು. ನಂತರ ಅವರು ಗೇಟ್ ನಂಬರ್ ಹನ್ನೆರಡರ ಕಡೆಗೆ ಹೊರಡ್ತಾರೆ. ಅವರು ಕಾರನ್ನ ಸೈಲೆಂಟ್ ಆಗಿ ಎಲ್ಲಾದ್ರೂ ಪಾರ್ಕ್ ಮಾಡಿ ನಂತರ ಅದನ್ನ ಬ್ಲಾಸ್ಟ್ ಮಾಡಬೇಕು. ಆ ಬ್ಲಾಸ್ಟ್ ಆದ್ಮೇಲೆ ಎಲ್ಲಾ ತ್ರೀ ಲೇಯರ್ ಸೆಕ್ಯೂರಿಟಿ ಫೋರ್ಸ್ ಗಳ ಗಮನ ಕಾರಿನ ಕಡೆಗೆ ಹೋಗುತ್ತೆ. ಎಲ್ಲರ ಗಮನ ಕಾರಿನ ಮೇಲೆ ಇರುವಾಗ ನಾವು ಪಾರ್ಲಿಮೆಂಟ್ ನ ಒಳಗೆ ಹೋಗಿ ಎಲ್ಲಾ ರಾಜಕಾರಣಿಗಳು ಕೂಡ ಬಂಧಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಣ ಅಂತ ಉಗ್ರರ ಯೋಜನೆ ಆಗಿತ್ತು. ಆದ್ರೆ ಆ ಉಗ್ರರು ತಮ್ಮ ಅಂಬಾಸಿಡರ್ ಕಾರ್ನಿಂದ ಐರನ್ ಗೇಟ್ ಕಡೆಗೆ ಪ್ರವೇಶ ಮಾಡ್ತಿದ್ದಂತೆ ಅವರು ಆತುರದಿಂದ ಸಾಮಾನ್ಯ ವೇಗಕ್ಕಿಂತನೂ ಕೂಡ ಜಾಸ್ತಿ ವೇಗವಾಗಿನೇ ಆ ಒಂದು ಕಾರನ್ನ ಡ್ರೈವ್ ಮಾಡ್ತಾರೆ. ಸಾಮಾನ್ಯವಾಗಿ ರಾಜಕಾರಣಿಗಳ ಅಂಬಾಸಿಡರ್ ಕಾರ್ ನಾರ್ಮಲ್ ಸ್ಪೀಡ್ ನಲ್ಲಿ ಸಂಚಾರ ಮಾಡುತ್ತೆ. ಆದ್ರೆ ಈ ಒಂದು ಕಾರ್ ಸಾಮಾನ್ಯ ಸ್ಪೀಡ್ ಗಿಂತ ವೇಗವಾಗಿ ಹೋಗ್ತಿದ್ದಂತೆ ವಾಚ್ ಅಂಡ್ ವಾರ್ಡ್ ನ ಸಿಬ್ಬಂದಿ ಸದಸ್ಯ ಜೆ ಪಿ ಯಾದವ್ ಅವರಿಗೆ ಅನುಮಾನ ಮೂಡುತ್ತೆ. ಹೀಗಾಗಿ ಅವರು ಆ ಒಂದು ಕಾರನ್ನ ನಿಲ್ಲಿಸೋದಿಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಉಗ್ರರು ತಮ್ಮ ಕಾರನ್ನ ನಿಲ್ಲಿಸುವಂತ ಬದಲು ಇನ್ನೂ ಕೂಡ ಹೆಚ್ಚು ವೇಗವಾಗಿ ಓಡಿಸ್ತಾರೆ. ಇದರಿಂದ ಜೆ ಪಿ ಯಾದವ್ ರವರ ಸಂಶಯ ಹೆಚ್ಚಾಗುತ್ತೆ. ಹೀಗಾಗಿ ಅವರು ಆ ಒಂದು ಕಾರನ್ನ ಚೇಸ್ ಮಾಡ್ತಾರೆ. ಈ ಒಂದು ಸಮಯದಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದಂತ ಕೃಷ್ಣನ್ ರವರು ಗೇಟ್ ನಂಬರ್ ಹನ್ನೊಂದರ ಮೂಲಕ ಹೊರಬರಬೇಕಿತ್ತು. ಅವರ ಎಸ್ಕಾಟ್ ವೆಹಿಕಲ್ ಕಾನ್ವೆ ಗೇಟ್ ಹನ್ನೊಂದರ ಬಳಿ ಕಾಯ್ತಾ ಇತ್ತು. ಸ್ವಲ್ಪ ಹೊತ್ತಿಗೆ ವೈಸ್ ಪ್ರೆಸಿಡೆಂಟ್ ಕೂಡ ಹೊರಬರ್ತಾರೆ. ಆದ್ರೆ ಅಷ್ಟರಲ್ಲಿ ಯಾವುದೋ ಕೆಲಸದಿಂದ ಮತ್ತೆ ಪಾರ್ಲಿಮೆಂಟ್ ನ ಒಳಗೆ ಹೋಗ್ತಾರೆ. ಆದ್ರೆ ಗೇಟ್ ನಂಬರ್ ಹನ್ನೊಂದರವರೆಗೆ ಅವರ ಕಾನ್ವೆ ಅಲ್ಲಿ ಕಾಯ್ತಾನೆ ಇತ್ತು. ಇತ್ತ ಉಗ್ರರ ಕಾರು ವೇಗವಾಗಿ ಬಂದು ಆತುರದಲ್ಲಿ ಆ ಕಾನ್ವೆನ ಸೈಡ್ಗೆ ಬರ್ತಾರೆ. ನಂತರ ನಿಧಾನವಾಗಿ ರಿವರ್ಸ್ ಬರೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಆ ಒಂದು ಗಾಬರಿಯಲ್ಲಿ ರಿವರ್ಸ್ ಮಾಡ್ತಿದ್ದಾಗ ಅವರ ಅಂಬಾಸಿಡರ್ ಕಾರ್ ನೇರವಾಗಿ ವೈಸ್ ಪ್ರೆಸಿಡೆಂಟ್ ಕಾನ್ವೆಯಲ್ಲಿ ನಿಂತಿದ್ದಂತ ವಾಹನಕ್ಕೆ ಡಿಕ್ಕಿ ಹೊಡೆಯುತ್ತೆ. ಆ ಉಗ್ರರ ಅಂಬಾಸಿಡರ್ ಕಾರ್ನ ಒಳಗೆ ಇಟ್ಟಿದ್ದಂತ ಎಲ್ ಇ ಡಿ ಬಾಂಬ್ ನ ಡಿಟೋನೇಟರ್ ವೈರ್ ಲೂಸ್ ಆಗುತ್ತೆ. ಹೀಗಾಗಿ ಆ ಬಾಂಬ್ ಕೆಲಸ ಮಾಡೋದನ್ನ ನಿಲ್ಲಿಸುತ್ತೆ. ಒಂದ್ ವೇಳೆ ಅದು ಈ ರೀತಿ ಆಗದೆ ಸ್ಫೋಟಗೊಂಡಿದ್ರೆ ಅರ್ಧ ಪಾರ್ಲಿಮೆಂಟ್ ಬಿಲ್ಡಿಂಗ್ ಸ್ಫೋಟ ಆಗ್ತಿತ್ತು. ಕಾರ್ ಡಿಕ್ಕಿ ಹೊಡಿತಾ ಇದ್ದ ಹಾಗೇನೆ ವೈಸ್ ಪ್ರೆಸಿಡೆಂಟ್ ಕಾನ್ವೆಯಲ್ಲಿದ್ದಂತ ಡ್ರೈವರ್ ಶೇಖರ್ ಮತ್ತು ಡೆಲ್ಲಿ ಪೊಲೀಸ್ ಎಎಸ್ಐ ಜೀತ್ರಾಮ್ ಅವರು ಆ ಕಾರ್ ಡ್ರೈವ್ ಮಾಡ್ತಿದ್ದಂತ ಉಗ್ರನ ಕಾಲರ್ನ ಹಿಡಿದು ಅವನ ಮೇಲೆ ಗನ್ ಇಡ್ತಾರೆ. ತಕ್ಷಣನೇ ಆ ಅಂಬಾಸಿಡರ್ ಕಾರ್ನ ಎಲ್ಲ ಡೋರ್ಗಳು ಕೂಡ ಒಂದೇ ಸಮಯದಲ್ಲಿ ಓಪನ್ ಆಗ್ತವೆ. ತಕ್ಷಣ ಫೈರಿಂಗ್ ಶುರುವಾಗುತ್ತೆ. ಆ ಉಗ್ರರು ಕಾರ್ನಿಂದ ಇಳಿತಾ ಇದ್ದಾಗೇನೆ ಮೊದಲು ದೇಶರಾಜ್ ಎಂಬ ಕೆಲ್ಸಗಾರನನ್ನ ಶೂಟ್ ಮಾಡ್ತಾರೆ. ಅದರ ಜೊತೆಗೆ ಎಎಸ್ಐ ಜೀತ್ರಾಮ್ ಅವ್ರಿಗೂ ಅಲ್ಲಿ ಗುಂಡು ತಾಗುತ್ತೆ. ಇದೆಲ್ಲವನ್ನು ಗಮನಿಸ್ತಾ ಇದ್ದಂತ ಜೆ ಪಿ ಯಾದವ್ ತಕ್ಷಣ ವಾರ್ನಿಂಗ್ ಅಲಾರಾಮ್ ಅನ್ನ ಆನ್ ಮಾಡ್ತಾರೆ. ಆ ಒಂದು ಅಲಾರ್ಮ್ ಶಬ್ದ ಕೇಳ್ತಿದ್ದಾಗೇನೆ ಗೇಟ್ ನಂಬರ್ ಹನ್ನೊಂದನ ತಕ್ಷಣ ಮುಚ್ಚಲಾಗುತ್ತೆ. ಮತ್ತೆ ಉಳಿದಂತ ಎಲ್ಲಾ ಪಾರ್ಲಿಮೆಂಟ್ ಗೇಟ್ಸ್ ಮತ್ತು ವಿಂಡೋಸ್ಗಳು ಕೂಡ ಅದೇ ಒಂದು ಸಮಯದಲ್ಲಿ ಲಾಕ್ ಮಾಡ್ತಾರೆ. ಆಗ ಆ ಐದು ಮಂದಿ ಉಗ್ರರು ಜೆ ಪಿ ಯಾದವ್ ಅವರ ಮೇಲೆ ಗುಂಡನ್ನು ಹಾರಿಸಿ ಸಾಯಿಸ್ತಾರೆ. ಗೇಟ್ ನಂಬರ್ ಹನ್ನೊಂದು ಮುಚ್ಚುತ್ತಾ ಇದ್ದ ಹಾಗೇನೆ ಆ ಐದು ಉಗ್ರರು ಗೇಟ್ ನಂಬರ್ ಒಂದರ ಕಡೆಗೆ ಗ್ರಾನೈಟ್ ಅನ್ನ ಎಸಿತಾ ಫೈರಿಂಗ್ ಮಾಡ್ತಾ ಓಡ್ತಾರೆ. ಗೇಟ್ ನಂಬರ್ ಒಂದನ್ನ ತಲುಪ್ತಿದ್ದ ಹಾಗೇನೆ ಸಿಆರ್ಪಿಎಫ್ ನ head constable Y B Thapa ಮತ್ತು ಕಾನ್ಸ್ಟೇಬಲ್ ಸುಖ್ವೇಂದರ್ ಸಿಂಗ್ ಅವರು ಉಗ್ರರ ನಾಯಕ ಆದಂತ ಮೊಹಮ್ಮದ್ನ ಮೇಲೆ ಗುಂಡನ್ನ ಹಾರಿಸಿ ಅವನನ್ನ ಕೊಲ್ತಾರೆ. ಆ ಮೊಹಮ್ಮದ್ ತನ್ನ ದೇಹದ ಮೇಲೆ ಎಕ್ಸ್ಪ್ಲೋಸಿವ್ ಬೆಲ್ಟ್ ಅನ್ನ ಧರಿಸಿದ್ರಿಂದ ಇದರಿಂದ ಗೇಟ್ ನಂಬರ್ ಒಂದರ ಬಳಿ ದೊಡ್ಡ ಸ್ಫೋಟ ಆಗುತ್ತೆ. ಗೇಟ್ ನಂಬರ್ ಒಂದು ಸ್ಫೋಟ ಆದ ತಕ್ಷಣ ಸಿಐಎಸ್ಪಿ ಬ್ರಾವೋ ಕಂಪನಿಗೆ ಸೇರಿದಂತ ಕಾನ್ಸ್ಟೇಬಲ್ ಕಮಲೇಶ್ ಕುಮಾರಿ ಅವರು ಅವನ ಶಬ್ದ ಕೇಳ್ತಿದ್ದಾಗೇನೆ ತಮ್ಮ ಬಳಿ ಗನ್ ಇಲ್ಲದೆ ಕೇವಲ ವೈರ್ಲೆಸ್ ಸೆಟ್ ಅನ್ನ ಹಿಡಿದು ಗೇಟ್ ನಂಬರ್ ಒಂದರ ಕಡೆಗೆ ಓಡ್ ಬರ್ತಾರೆ. ಗೇಟ್ ನಂಬರ್ ಒಂದರ ಬಳಿ ಈಗಾಗಲೇ ಉಗ್ರರು ಇದ್ದಿದ್ರಿಂದ ಅವ್ರ ಮೇಲೂ ಕೂಡ ಗುಂಡನ್ನು ಹಾರಿಸಿ ಸಾಯಿಸ್ತಾರೆ. ಉಳಿದಂತ ನಾಲ್ಕು ಉಗ್ರರು ಗೇಟ್ ನಂಬರ್ ನಾಲ್ಕು ಮತ್ತು ಗೇಟ್ ನಂಬರ್ ಐದರ ಕಡೆಗೆ ಓಡ್ ಹೋಗ್ತಾರೆ. ಒಂದ್ ಕಡೆ ಇಷ್ಟೆಲ್ಲ ಸಮಸ್ಯೆ ಆಗಿದ್ರೆ ಮತ್ತೊಂದ್ ಕಡೆ ಪಾರ್ಲಿಮೆಂಟ್ ನ ಒಳಗೆ ಎಲ್ಲಾ ನಾಯಕರಿಗೂ ಈ ಒಂದು ದಾಳಿಯ ವಿಚಾರ ತಿಳಿಯುತ್ತೆ. ಮತ್ತೆ ಎಲ್ಲರೂ ಕೂಡ ಸೀಟ್ ನ ಕೆಳಗೆ ಅಡಗಿ ಕೂರ್ತಾರೆ. ಎಲ್ ಕೆ ಅದ್ವಾನಿ ಅವರನ್ನ ಪ್ರಮೋದ್ ಮಹಾಜನ್ ಕೈ ಹಿಡಿದು ತಮ್ಮ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಅವರ ರೂಮ್ ನಲ್ಲಿ ಸಿಸಿಟಿವಿ ಕ್ಯಾಮೆರಾಗಳ ಎಂಟು ಸ್ಕ್ರೀನ್ಗಳನ್ನ ಅಳವಡಿಸಲಾಗಿತ್ತು. ಮತ್ತೆ ಆ ಸ್ಕ್ರೀನ್ಗಳ ಮೇಲೆ ಅದ್ವಾನಿ ಮತ್ತು ಪ್ರಮೋದ್ ಮಹಾಜನ್ ಇಬ್ರು ಕೂಡ ಎಲ್ಲಾ ಘಟನೆಗಳನ್ನ ಲೈವ್ ಆಗಿ ನೋಡ್ತಿದ್ರು. ಇದನ್ನೆಲ್ಲ ಗಮನಿಸಿದಂತ ಅವ್ರಿಗೆ ದೊಡ್ಡ ಶಾಕ್ ಆಗಿತ್ತು. ಇತ್ತ ಆ ನಾಲ್ಕು ಜನ ಉಗ್ರರು ಗೇಟ್ ನಂಬರ್ ಐದರ ಕಡೆಗೆ ಓಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಗೇಟ್ ನಂಬರ್ ಒಂಬತ್ತು ಸಿಗುತ್ತೆ. ಅಲ್ಲಿ ಸಿಐಎಸ್ಎಫ್ ನ ಕಾನ್ಸ್ಟೇಬಲ್ ಸಂತೋಷ್ ಸಿಂಗ್ ಇದ್ರು. ಆ ನಾಲ್ಕು ಮಂದಿ ಉಗ್ರರಲ್ಲಿ ಮೂವರಾದಂತ ಹಮ್ಜಾ, ರಾಜಾ ಮತ್ತು ರಾಣಾ ಇವರನ್ನ ಸಿಐಎಸ್ಎಫ್ ಕಾನ್ಸ್ಟೇಬಲ್ ಸಂತೋಷ್ ಸಿಂಗ್ ಎದುರಿಸಿ ಹೊಡೆದೊಡಿಸ್ತಾರೆ. ಈಗ ಆ ಉಗ್ರರಲ್ಲಿ ಹೈದರ್ ಮಾತ್ರ ಒಬ್ಬ ಉಳಿದಿರ್ತಾನೆ. ಅವನು ಗೇಟ್ ನಂಬರ್ ಐದರ ಕಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾ ಗ್ರೆನೇಡ್ ಅನ್ನ ಎಸಿತಾ ಓಡ್ತಾನೆ. ಎಲ್ಲ ಗೇಟ್ಸ್ ಮತ್ತು ವಿಂಡೋಗಳು ಕ್ಲೋಸ್ ಆಗಿದ್ರಿಂದ ಅವನು ಅಲ್ಲಿದ್ದಂತ ದೂರದರ್ಶನ್ ಕೇಬಲ್ ಅನ್ನ ಹಿಡಿದು ಫಸ್ಟ್ ಫ್ಲೋರ್ಗೆ ಏರೋದಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಸಿಆರ್ಪಿಎಫ್ ನ ಕಾನ್ಸ್ಟೇಬಲ್ ಶ್ಯಾಮ್ ವೀರ್ ಸಿಂಗ್ ಒಬ್ಬರೇ ಸಿಂಗಲ್ ಶಾಟ್ ನಲ್ಲಿ ಅವನನ್ನ ಹೊಡೆದು ಉರುಳಿಸ್ತಾರೆ. ನಂತರ ಹನ್ನೆರಡು ಹದಿನೈದಕ್ಕೆ ಈ ಒಂದು ಸಂಪೂರ್ಣ ದಾಳಿ ಮುಗಿದು ಹೋಗುತ್ತೆ. ಮತ್ತೆ ಈ ಐವರು ಉಗ್ರರು ಸತ್ತು ಹೋಗ್ತಾರೆ. ವೀಕ್ಷಕರೇ, ಕೇವಲ ಮೂವತ್ತು ನಿಮಿಷದ ಒಳಗೆ ಸಂಪೂರ್ಣ ದಾಳಿ ಕೊನೆಗೊಂಡಿತು. ಆದರೆ ಈ ದೇಶವನ್ನ ಕಾಪಾಡೋದಕ್ಕೆ ಮತ್ತು ಅಲ್ಲಿದ್ದಂತ ಭಾರತ ದೇಶದ ಮಹಾನಾಯಕರನ್ನ ಕಾಪಾಡೋದಕ್ಕೆ ಪ್ರಾಣತ್ಯಾಗ ಮಾಡಿದಂತ ಆ ಯೋಧರ ಧೈರ್ಯ, ಆ ಬಲಿದಾನವನ್ನ ಯಾವ ಭಾರತೀಯ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆ ದಿನ ಅವರು ಕೇವಲ ಸಂಸತ್ತನ್ನ ಮಾತ್ರ ಉಳಿಸ್ಲಿಲ್ಲ, ದೇಶದ ಗೌರವವನ್ನ, ಮುಂದೆ ಆಗ್ತಿದಂತ ದೊಡ್ಡ ಅನಾಹುತವನ್ನ ತಡೆದಿದ್ರು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.